ಕನ್ನಡದ ಟಾಪ್ ನಾಯಕಿ ಅಂತಲೂ ಕೂಡ ಹೇಳ್ಬೋದು. ಹೌದು, ಸೂಪರ್ ಸ್ಟಾರ್ ಆಗಿ ಒಂದು ಕಾಲದಲ್ಲಿ ಮೆರೆದಂಥ ಅದ್ಭುತವಾದಂಥ ಕಲಾವಿದ ನಟಿ ಆರತಿ ಅವರು ಇದೀಗ ವಿಧಿವಶರಾಗಿದ್ದಾರೆ. ಕೇವಲ ಕನ್ನಡ ಮಾತ್ರವಲ್ಲದೆ ತೆಲುಗು, ತಮಿಳು, ಹಿಂದಿಯಲ್ಲೂ ಕೂಡ ಅವರು ಕಾಣಿಸ್ಕೊಂಡಿದ್ರು ಅಂತ ಹೇಳ್ಬೋದು. ಹೌದು, ಅದ್ಭುತವಾದಂಥ ನಟಿ, ಕಲಾವಿದೆ, ಹಿರಿಯ ಕಲಾವಿದೆ ಅಂತಲೂ ಕೂಡ ಅನಿಸ್ಕೊಂಡಿದ್ರು. ಸದ್ಯ ಇದೀಗ ಅವರು ತೀರಿ ಹೋಗಿದ್ದಾರೆ. ನೋಡೋಕ್ಕೆ ಕೂಡ ತುಂಬಾ ಮುದ್ದಾಗಿದ್ದಂಥ ಈ ನಟಿ ಈಗ ಆಪ್ರೇಷನ್ ಆದ ನಂತರ, ಅಂದರೆ ಅವರಿಗೆ ಒಂದು ಆಪ್ರೇಷನ್ ಕೂಡ ಇತ್ತು ಅಂತ ಹೇಳಾಗುತ್ತೆ. ವೆಯ್ಟ್ನ ಲಾಸ್ ಮಾಡಲು ಹೋಗಿ ಆಪ್ರೇಷನ್ ಮಾಡಿಸಲು ಹೋಗಿ ಸತತ 2 ವಾರಗಳ ಕಾಲ ಮನೆಯಲ್ಲಿ ಚಿಕಿತ್ಸೆಯನ್ನು ಪಡೆದು ನಂತರ ಅವರಿಗೆ ತೀವ್ರವಾದ ರಕ್ತನಾಳಗಳಲ್ಲಿ ಸಮಸ್ಯೆ ಉಂಟಾಗಿ ಹೃದಯಾಘಾತವಾಗಿ ಕೊನೆಯುಸಿರೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯ ಆಸ್ಪತ್ರೆ ವೈದ್ಯರಲ್ಲಿ ಸ್ಪಷ್ಟಪಡಿಸಿದ್ದಾರೆ. ಹಾಗೆ ಕುಟುಂಬದವರು ಕೂಡ ಇದನ್ನು ಒಪ್ಕೊಂಡಿದ್ದಾರೆ. ಆರತಿ ಅಗರ್ವಾಲ್ ಅವರು ತುಂಬಾ ಮುದ್ದಾಗಿದ್ದಂಥ ಚೆಲುವೆ. ಹಾಗೆ ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿರುವಂಥ ಅದ್ಭುತವಾದಂಥ ನಟಿ ಅಂತಲೂ ಕೂಡ ಹೇಳ್ಬೋದು. ಇಂಥ ಅದ್ಭುತವಾದಂಥ ನಟಿ ಹಾಗೂ ಸಾಕಷ್ಟು ದೊಡ್ಡ ದೊಡ್ಡ ನಟರೊಂದಿಗೆ, ನಾಗಾರ್ಜುನ ಅವರೊಂದಿಗೆ ಅಭಿನಯ ಮಾಡಿದಂಥ ಅದ್ಭುತವಾದ ಕಲಾವಿದೆ ಇದೀಗ ವಿಧಿವಶರಾಗಿದ್ದಾರೆ. ಏನೇ ಇರಲಿ, ಇವರ ಆತ್ಮಕ್ಕೆ ಶಾಂತಿ.